Jnanadhwani ಕೇಳುಗರಿಗೆ ನಮಸ್ಕಾರ. ನಮ್ಮೆದುರು ಇಂದು ಗುಂಡ್ಲುಪೇಟೆಯವರಾದ ಜಿ ಆರ್ ನಾಗರಾಜ್ ಅವರಿದ್ದಾರೆ. ಇವರ ತಂದೆ ಜಿ ಎ ರಾಮಸ್ವಾಮಿ, ತಾಯಿ ಎಚ್ ವಿ ಇಂದಿರಮ್ಮ. ಇವರು ಗುಂಡ್ಲುಪೇಟೆಯಿಂದ ಮೈಸೂರಿಗೆ ಪ್ರೌಢಶಾಲಾ ವಿದ್ಯಾಭ್ಯಾಸಕ್ಕಾಗಿ ಅರವತ್ತೊಂದರಲ್ಲಿ ಬಂದರು. ಹಾರ್ಡ್ವಿಕ್ ಶಾಲೆಗೆ ಸೇರಿ ಅರವತ್ನಾಲ್ಕರಲ್ಲಿ ತಮ್ಮ ಎಸ್ ಎಲ್ ಸಿಯನ್ನು ಮುಗಿಸಿದರು. ಆ ನಂತರ ಎಸ್ ಬಿ ಎಮ್ಮಿಗೆ ಕೆಲಸಕ್ಕೆ ಸೇರಿ ಹೆಚ್ ಡಿ ಕೋಟೆಯಲ್ಲಿ ತಮ್ಮ ಸೇವೆಯನ್ನು ಪ್ರಾರಂಭಿಸಿದರು. ಅನಂತರ ಅಧಿಕಾರಿಗಳಾಗಿ ಪ್ರಮೋಷನ್ ಪಡೆದು ಬ್ಯಾಂಕಿಂಗ್ನಲ್ಲಿ ವಿಜಿಲೆನ್ಸ್ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದರು. ಲೀಡ್ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಕೂಡ ಆಗಿದ್ದರು. ಎರಡು ಸಾವಿರದ ಒಂದರಲ್ಲಿ ಸ್ವಯಂ ನಿವೃತ್ತಿ ಪಡೆದರು. ಅನಂತರ ಕೊಣನೂರಿನಲ್ಲಿ ಪ್ರಾಚಾರ್ಯರಾಗಿದ್ದ ಶೇಷಗಿರಿರಾವ್ ಅವರು ಪ್ರಾರಂಭಿಸಿದ್ದ ಆದರ್ಶ ಸೇವಾ ಸಂಘ ಸೇರಿದರು. ಈಗ ಸುಮಾರು ಮೂವತ್ತು ವರ್ಷಗಳಿಂದ ಅಧ್ಯಕ್ಷರಾಗಿ ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದರ್ಶ ಸೇವಾ ಸಂಘದ ಕಾರ್ಯಕ್ರಮಗಳು ಈ ರೀತಿ ಇದೆ. ಆಚಾರ್ಯತ್ರಯರ ಜಯಂತಿ ಆಚರಣೆ, ಒಟುಗಳಿಗೆ ಉಚಿತ ಬ್ರಹ್ಮೋಪದೇಶ, ಎಸ್ ಎಲ್ ಸಿ ನಂತರದ ಸುಮಾರು ಎಂಟುನೂರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಬಾಲ ಪ್ರತಿಭೆಗಳಿಂದ ಹಿಡಿದು ಶತಾಯುಷಿಗಳ ತನಕ ಪ್ರಶಸ್ತಿ ನೀಡುವುದು ಮತ್ತು ಸನ್ಮಾನ ಮಾಡುವುದು. Hulgadri trust doctor Miravinathan, doctor K N Chandrashekar ಈ ಮೂವರು ಸೇರಿ ಆದರ್ಶ ಸೇವಾ ಸಂಘದ ಬ್ಯಾನರ್ ಅಡಿಯಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಕೋಟಿ ರೂಪಾಯಿಗಳಷ್ಟು ಮೊತ್ತದ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇದ್ದಾರೆ. ಈ ವರ್ಷ ಶೃಂಗೇರಿ ಮಠದವರು ಕೂಡ ಈ ಆದರ್ಶ ಸೇವಾ ಸಂಘದ ಅಡಿಯಲ್ಲಿ ಸ್ಕಾಲರ್ಶಿಪ್ ವಿತರಣೆ ಮಾಡಿದ್ದಾರೆ. ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಐದು ಸಾವಿರ ಆಹಾರ ಕಿಟ್ಗಳನ್ನು, ಇದರಲ್ಲಿ ಇಪ್ಪತ್ತಾರು ಐಟಮ್ ಇರುವಂಥದ್ದು ಕೊಟ್ಟಿದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ಪ್ರತಿ ತಿಂಗಳು ಇಪ್ಪತ್ತೈದು ವೃದ್ಧ ದಂಪತಿಗಳಿಗೆ ಆಹಾರದ ಕಿಟ್, ಔಷಧಿಗಳ ಕಿಟ್ ಕೊಡುತ್ತಾ ಇದ್ದಾರೆ. ನಮಸ್ಕಾರ ಜಿ ಆರ್ ನಾಗರಾಜ ಅವರೇ.
ನಮಸ್ಕಾರ.
ನೀವು ವಿದ್ಯಾಭ್ಯಾಸವನ್ನು ಎಸ್ ಎಲ್ ಸಿಗೆ ನಿಲ್ಲಿಸ್ಬಿಡಲಿಕ್ಕೆ ಹಾಗೂ ಒಳ್ಳೆಯ ಕೆಲಸದಲ್ಲಿದ್ದಾಗ we are S ತಗೊಳ್ಳಿಕ್ಕೆ ಏನು ಕಾರಣ?
ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ಸರ್. ನಾನು ದೊಡ್ಡ ವಿದ್ಯಾರ್ಥಿ ಏನಾಗಿರಲಿಲ್ಲ. ಎಸ್ ಎಸ್ ಎಲ್ ಸಿ ನಾನು ಅರವತ್ತ್ನಾಲ್ಕರಲ್ಲಿ ಓದ್ತಾ ಇದ್ದಾಗ ನನ್ನ ಬೆಂಚ್ಮೇಟ್ಗಳಿಗೆ ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್ ಪಾಠವನ್ನು ಮಾಡ್ತಾಯಿದ್ದೆ. ಆದರೆ ನಾನು ಮ್ಯಾಥಮೆಟಿಕ್ಸ್ನಲ್ಲಿ ತಾವು ನಂಬಲಿಕ್ಕಿಲ್ಲ, ಝೀರೋ ಮಾರ್ಕ್ಸ್ ತೊಗೊಂಡೆ. ಕಾರಣ ಇಷ್ಟೇ, ಮುಂದೆ ಓದಬೇಕು, ಓದಬೇಕಾದ್ರೆ ತಿಂಗಳಿಗೆ ಇಪ್ಪತ್ತು ರೂಪಾಯಿನ ಅವಶ್ಯಕತೆ ಇದೆ. ಇಪ್ಪತ್ತು ರೂಪಾಯಿನ ಹೊಂದಿಸ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ. ಅದಕ್ಕೇನು ಉಪಾಯ? ಫೇಲ್ ಆಗೋದು. ಹಾಗೆ ಖಾಲಿ ಪೇಪರ್ನ ಅರ್ಧ ಗಂಟೆ ಕೂತು ಖಾಲಿ ಪೇಪರ್ ಕೊಟ್ಟು ಎರಡು ಒಂದಲ್ಲ ಎರಡು ಬಾರಿ ಫೇಲ್ ಆದೆ. ನಂತರ ಸಮಾಜದ ಯಾವುದೋ ಒಂದು ದೃಷ್ಟಿಯಲ್ಲಿ ನನ್ನ ನೋಡಲಿಕ್ಕೆ ಶುರು ಮಾಡಿದಾಗ ಮೂರನೇ ಬಾರಿ ಎಸ್ ಎಲ್ ಸಿಯಲ್ಲಿ ಎಲ್ಲ ಸಬ್ಜೆಕ್ಟ್ಸ್ಗಳು ತಗೊಳ್ಳೋ ಒಂದು ಪದ್ಧತಿ ಇತ್ತು. ಆಗ ತಗೊಂಡು ಉತ್ತಮ ದರ್ಜೆಯಲ್ಲಿ
ಓ, ಫೇಲ್ ಆದವರೆಲ್ಲ ಎಲ್ಲ ಎಲ್ಲ ಪೇಪರಿಗೂ ಬರಿಬೇಕು.
ತೊಗೊಳ್ಬೇಕಾಗಿತ್ತು ಒಂದು ಪರಿಸ್ಥಿತಿ ಇತ್ತು ಆವಾಗ.
ಹ್ಞೂ.
ಆಗ ತೊಗೊಂಡು ಉತ್ತಮ ದರ್ಜೆಯಲ್ಲಿ ಪಾಸಾದೆ. ಅರವತ್ತೈದರಲ್ಲಿ ಆಯ್ತು ಅದು. ನಂತರ ನಾನು ಮುಂದೆ ಓದಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ನನ್ನೂರಾದ ಗುಂಡ್ಲುಪೇಟೆಯಲ್ಲಿ ತರಕಾರಿ ಮಾರಾಟ ಮಾಡ್ತಾಯಿದ್ದೆ, ಪೇಪರ್ ವಿತರಣೆ ಮಾಡ್ತಾಯಿದ್ದೆ. ಬರಾಬತ್ತಿ ಅಂಥೇಳಿ ಅಸ್ಸಾಮಿನಿಂದ ಒಂದು ಲಾಟ್ರಿ ಟಿಕೆಟ್ ಬರ್ತಾಯಿತ್ತು. ಅದನ್ನು ಒಂಬತ್ತು ರೂಪಾಯಿಗೆ ಕೊಂಡು ಹತ್ತು ಟಿಕೆಟ್ನ ಒಂದೊಂದು ರೂಪಾಯಿನ ತಗೋ ಮಾರಾಟ ಮಾಡ್ತಾಯಿದ್ದೆ. ಕೆಲವು ಸಮಯ ಒಂದು ಎರಡು ರೂಪಾಯಿಗಳು ಲಾಸ್ ಆಗ್ತಾಯಿತ್ತು. ಕೆಲವರು ಕೊಡ್ತಾ ಆಮೇಲೆ ಕೊಡ್ತೀನಿ ಹೋಗು ಅಂತ ಹೇಳ್ತಾ ಇದ್ರು. ನನ್ನ ವಯಸ್ಸಾಗ ಹದಿನಾರು ಹದಿನೇಳು ವಯಸ್ಸು, ಹೋಗು ಅಂತ ಹೇಳ್ತಾಯಿದ್ರು. ಇಂಥ ಒಂದು ಪರಿಸ್ಥಿತಿಯನ್ನೆಲ್ಲ ಎದುರಿಸಿದ್ದೀನಿ ನಾನು. ಎದುರಿಸಿ ಅರವತ್ತಾರರಲ್ಲಿ ಗುಂಡ್ಲುಪೇಟೆಯಲ್ಲಿ State Bank of Mysuru open ಆಯಿತು. ನೆನೆಸ್ಕೊಳ್ಬೇಕು. ಇವತ್ತು ಬೆಳಗ್ಗೆದ್ದವ್ರಿಗೊಂದು ನಮಸ್ಕಾರ ಮಾಡ್ತೀನಿ. ನನ್ನ ಮನೆಯಲ್ಲಿ ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಹದಿನೇಳರ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಕ್ಯಾಲೆಂಡರನ್ನು, ಅದು ಕೊನೆ ವರ್ಷ ಅದು, ಆವಾಗ ಅದು ಎಸ್ ಬಿ ಐಗೆ ಮರ್ಜ್ ಆಯಿತು. ಮೂರು ಕ್ಯಾಲೆಂಡರ್ ಮಾಡಿ ನನ್ನ ಬೆಡ್ರೂಮ್ನಲ್ಲಿ, ಪೂಜಾ ರೂಮ್ನಲ್ಲಿ ಮತ್ತು ನನ್ನ ಆಫೀಸಲ್ಲಿ ಇಟ್ಕೊಂಡು ಅದನ್ನು ಕಟ್ಟಾಕಿ ಇಟ್ಸ್ಕೊಂಡು ಬೆಳಗ್ಗೆದ್ದು ಶಿವಸ್ವಾಮಿ ಅವ್ರಿಗೊಂದು ನಮಸ್ಕಾರ ಮಾಡ್ತೇನೆ, ಎಮ್ ಎನ್ ಶಿವಸ್ವಾಮಿ ಅವರಿಗೆ. ಮತ್ತು ನಮ್ಮ ಬ್ಯಾಂಕು ನನಗೆ ಯಾವುದು ಸಾಕಷ್ಟು ವಿದ್ಯೆಗಳನ್ನು ಕೊಡ್ತು, ಜೀವನದ ಅನುಭವಗಳನ್ನ ಕೊಡ್ತು, ಜೀವನದ ಪಾಠಗಳನ್ನ ಕೊಡ್ತು. ಆ ಬ್ಯಾಂಕಿಗೆ ನಮಸ್ಕಾರ ಮಾಡಿ ನನ್ನ ದಿನಚರಿಯನ್ನು ಸ್ಟಾರ್ಟ್ ಮಾಡ್ತೇನೆ.
ಶಿವಸ್ವಾಮಿಯವರು ನಿಮಗೆ ಕೆಲಸ ಕೊಡ್ತಿದ್ದವರು.
ಎಮ್ ಎನ್ ಶಿವಸ್ವಾಮಿಯವರು ಅರವತ್ತ ಆರರಲ್ಲಿ ಬ್ಯಾಂಕು ಗುಂಡ್ಲುಪೇಟೆಯಲ್ಲಿ ಓಪನ್ ಆದಾಗ ಪ್ರತಿ ದಿವಸ ನಮ್ಮ ಮನೆ ಮುಂದೆ ಹಾದು ಹೋಗ್ತಾಯಿದ್ರು. ಸಾಯಂಕಾಲ ಹಾಗೆ ಎಲ್ಲರೂ ಭೇಟಿ ಮಾಡಲಿಕ್ಕೆ, ಕ್ಯಾನ್ವಾಸ್ ಮಾಡಲಿಕ್ಕೆ, ಬಿಸ್ನೆಸ್ ಕ್ಯಾಂಪೇನ್ ಮಾಡಲಿಕ್ಕೆ ಹೋಗ್ತಾಯಿದ್ರು. ಹಾಗೆ ಪ್ರತಿ ದಿವಸ ಅಲ್ಲಿ ನಾನು ಹೊರಗಡೆ ನಿಲ್ತಾ ಇದ್ದೆ. ನಮ್ಮ ಮನೆ ಮುಂದೆ ಮೇನ್ ರೋಡಲ್ಲಿತ್ತು. ನಮಸ್ಕಾರ ಸರ್ ಅಂತ ಹೇಳ್ತಾ ಇದ್ದೆ. ನನಗೆ ಗೊತ್ತಿತ್ತು ಅವರು. ಆಗ ನಮಸ್ಕಾರ ಅಂತ ಹೇಳಿದಾಗ ನಮಸ್ಕಾರ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಹೀಗೆ ಹತ್ತಾರು ದಿವಸಗಳು ನಡೆದ ಮೇಲೆ ಒಂದು ದಿವಸ ಕರೆದ್ರು ನನ್ನ, ಏನೋ ಮಾಡ್ತಾಯಿದ್ದೀಯ ನೀನು ಅಂತ ಕೇಳಿದ್ರು. ಏನೂ ಇಲ್ಲ ಸರ್, ಈ ಥರ ತರಕಾರಿ ವ್ಯಾಪಾರ ಮಾಡ್ತೀನಿ, ಈ ಥರ ಮಾಡ್ತೀನಿ. ಬ್ಯಾಂಕಿಗೆ ಕೆಲಸಕ್ಕೆ ಸೇರ್ತೀಯಾ ನೀನು ಅಂತ ಹೇಳಿದ್ರು. ನನಗೇನು ಹೇಳಬೇಕಂತ ಗೊತ್ತಾಗಲಿಲ್ಲ. ಆಗ್ತಾನೆ ಎಸ್ ಎಲ್ ಸಿ ಪಾಸ್ ಆಗಿತ್ತು, ಹದಿನೆಂಟು ವರ್ಷ ಆಗಿರಲಿಲ್ಲ. ನನಗೇನು ಹೇಳಬೇಕಂತ ಗೊತ್ತಾಗಲಿಲ್ಲ. ನಾಳೆ ಬಾ ಬ್ಯಾಂಕ್ ಹತ್ರ ಅಂತ ಹೇಳಿದ್ರು. ಬ್ಯಾಂಕಿಗೆ ಹೋದೆ, ಒಂದು ಅಪ್ಲಿಕೇಶನ್ ಬರ್ಕೊಡು ಅಂತ ಹೇಳಿದ್ರು. ಈಗಾಗಲೇ ಹೇಳಿದೆ, ಇಂಗ್ಲೀಷಲ್ಲಿ ಸ್ವಲ್ಪ ನನಗೆ ಸ್ವಲ್ಪ ಜ್ಞಾನ ಇತ್ತು. ಹಾಗೆ ಒಂದು ಅಪ್ಲಿಕೇಶನ್ ಬರೆದು ಕೊಟ್ಟೆ. ಚೆನ್ನಾಗಿದೆ ಕಣೋ, ಬರೆದಿರೋದು ಚೆನ್ನಾಗಿದೆ, ಹ್ಯಾಂಡ್ ರೈಟಿಂಗ್ ಮಾತ್ರ ಹೊಲಸಾಗಿದೆ ಅಂತ ಹೇಳಿದ್ರು. ಬೇರೆ ಬರ್ಕೊಂಡು ಬಂದರು. ನಾನು ಹತ್ತಾರು ಬಾರಿ ಬರ್ಕೊಂಡು ಹೋದ್ರೆ ಅವ್ರಿಗೆ ತೃಪ್ತಿನೇ ಆಗ್ತಾಯಿಲ್ಲ. ನಾನು ಯಾಕಾದರೂ ಬಂದು ಇವ್ರು ಸೇರಿಬಿಟ್ಟೆ, ಸುಮ್ಮನೆ ಅನಾವಶ್ಯಕ ನನ್ನನ್ನು ಹೇಳಿಸ್ತಾ ಇದ್ರಲ್ಲ ಅನ್ನೋ ಒಂದು ಮನೋಭಾವನೆ ಇತ್ತು. ಅದರ ಅರ್ಥ ನಂತರ ಗೊತ್ತಾಯಿತು ನನಗೆ. ಯಾಕಂದರೆ ನಾನು ಹುಟ್ಟಿದ್ದು ಥರ್ಡ್ ಜುಲೈ, ಇದೆಲ್ಲ ಬರ್ಕೊಡ್ತಾ ಇದ್ದಿದ್ದು ಜೂನ್ನಲ್ಲಿ. ಥರ್ಡ್ ಜುಲೈ ಆಗಲಿ ಅಂತ ಕಾಯ್ ಕಾಯ್ತಾಯಿದ್ರು ಅವರು, ಹದಿನೆಂಟು ವಯಸ್ಸು ಆಗಲಿ ಅವನಿಗೆ ಅಂತೇಳಿ. ನಾಲ್ಕನೇ ತಾರೀಕು ಜುಲೈ ಅಕ್ಸೆಪ್ಟ್ ಮಾಡಿದ್ರು ಅರವತ್ತೇಳರಲ್ಲಿ. ಅಕ್ಸೆಪ್ಟ್ ಮಾಡಿ ಅದನ್ನು ಫಾರ್ವರ್ಡ್ ಮಾಡಿ ನಂತರ ಹದಿನೈದು ದಿವಸದೊಳಗಡೆ ಮೈಸೂರಿನಲ್ಲಿ ಅಶೋಕ ರೋಡ್ ಬ್ರಾಂಚಿನಲ್ಲಿ ರಾಜಗೋಪಾಲಾಚಾರ್ ಅಂಥೇಳಿ ಒಬ್ಬರು ಚೀಫ್ ಮ್ಯಾನೇಜರ್ ಇದರಲ್ಲಿ, ಅಲ್ಲಿ ಆವತ್ತು ಅಲ್ಲಿ ನಮಗೆ ಇಂಟರ್ವ್ಯೂ ಆಯಿತು, ಮತ್ತು ರಿಟನ್ ಟೆಸ್ಟ್ ಆಯಿತು. ಎಮ್ ಎನ್ ಶಿವಸ್ವಾಮಿಯವರೇ ನನ್ನನ್ನು ಗುಂಡ್ಲುಪೇಟೆಯಿಂದ ಮೈಸೂರು ಕರ್ಕೊಂಡು ಬಂದು ಆ ಎರಡೂ ಸಂದರ್ಭಗಳಲ್ಲಿ ನನ್ನ ಜೊತೆಯಲ್ಲಿದ್ದು ಮನೆಗೆ ಕರ್ಕೊಂಡೋಗಿ ಊಟ ಹಾಕಿ ನಂತರ ಗುಂಡ್ಲುಪೇಟೆ ಕರ್ಕೊಂಡೋಗಿ ಸೇಫಾಗಿ ಬಿಟ್ಟರು. ಹದಿನೈದು ದಿವಸ ನಂತರ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು.
ಒಂದು ಸಾವಿರ ರೂಪಾಯಿಗಳ ಒಂದು ಏನು ನಾನು ಒಂದು ಠೇವಣಿ ಇಡಬೇಕಾಗಿತ್ತು, ಅದಕ್ಕೆ ನನ್ನ ಹತ್ರ ದುಡ್ಡಿರಲಿಲ್ಲ. ಅದನ್ನು ಕೂಡ ಅವರೇ ಹೊಂದಿಸಿ ನನ್ನನ್ನು ಹೆಗಡೆದೇವನಕೋಟೆಯಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಕ್ಯಾಶಿಯರ್ ಆಗಿ ನಾನು ಹೋದೆ. ನಮ್ಮ ತಂದೆಗೆ ಅಪಾಯಿಂಟ್ಮೆಂಟಲ್ಲಾಗಿ ಅವ್ರನ್ನ ಮನೆಗೆ ಕರೆದು ಇದು ಮಾಡಿದಾಗ ದುಡ್ಡು ಕೇಳಿದ್ರೆ ಏನೋ ಮಾಡೋದು ಅಂತ ನಮ್ಮ ತಂದೆ ಹೇಳಿದರು. ನಿಜವಾದ ಆ ಭಯ ನನಗೂ ಕಾಡ್ತಾಯಿತ್ತು. ಮನೆಗೆ ಬಂದರು ಅವರು, ಕರೆದೆ ಹೋಗಿ ಮನೆಗೆ ಕರೆದೆ. ನಾನು ನಮ್ಮ ತಂದೆ ಹೋಗಿ ಕರೆದಾಗ ಮನೆಗೆ ಬಂದರು. ಬಂದು ನಾವು ಬಹಳ ಅಧೈರ್ಯದಿಂದ ಸಂಕೋಚದಿಂದ ತಮಗೆ ಏನು ಕೊಡಬೇಕು, ಕಾಣಿಕೆ ಏನು ಕೊಡಬೇಕು ಆಗ ಹೇಳಿದ್ರೆ ನಮ್ಮ ತಂದೆ ಹೆಸರು ರಾಮಸ್ವಾಮಿ ಅವರು ಅಂತ ಹೇಳಿದೆ, ರಾಮಣ್ಣ ಅವರು ಅಂತ ಕರೀತಾಯಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಏನು ರಾಮಣ್ಣ ಏನು ಕೊಟ್ಬಿಡ್ತೀಯ ನೀನು ನನಗೆ, ಏನು ಕೊಟ್ಬಿಟ್ರಿ ಹೇಳು ಅಂತಂದರು. ನಮ್ಗೆ ಏನು ಹೇಳಬೇಕು ಅರ್ಥ ಆಗ್ತಾಯಿಲ್ಲ. ಒಂದು ಕೆಲಸ ಮಾಡು, ಒಂದು ಕಪ್ ಕಾಫಿ ಕೊಡು ಅಂದರು. ಒಂದು ಕಪ್ ಕಾಫಿ ಕೊಡಿದ್ರು. ಆಯಿತು, ಕಾಫಿ ಕುಡಿದ ಮೇಲೆ ಹೇಳಿದ್ರು, ನಿನ್ನಿಂದ ಇಷ್ಟನ್ನು ಬಯಸ್ತೀನಿ ಕಣೋ ಅಂತ ಹೇಳಿದ್ರು ನನಗೆ. ಏನಂದರೆ, ಪ್ರಾಮಾಣಿಕವಾಗಿರು, ಯಾವ ಕೆಲಸವನ್ನು ಈಗ ಮಾಡಬೇಕು ಅಂತ ಇದ್ದರೆ ಆ ಕೆಲಸ ಮಾಡು, ಇಲ್ಲ ಅಂತ ಹೇಳಬೇಕಾದ್ರೆ ಇಲ್ಲ ಅಂತ ನಿಸ್ಸಂಕೋಚವಾಗಿ ಹೇಳು, ಹೌದಾದರೆ ಹೌದು ಅಂತ ಹೇಳಿ ಆ ಕೆಲಸ ಮಾಡಿಕೊಡು. ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಸಮಾಜಕ್ಕೆ ತೊಂದರೆ ಆಗಬಾರ್ದು, ಎಲ್ಲಿ ನೆರವು ಮಾಡೋಕ್ಕೆ ಆಗತ್ತೆ ಆ ನೆರವನ್ನು ಇಮ್ಮಿಡಿಯೇಟಾಗಿ ಕೊಡು, ಪ್ರಾಮಾಣಿಕವಾಗಿ ನೀನು ಕೆಲಸ ಮಾಡಿಕೊಂಡು, ಇದು ನನಗೆ ನೀನು ಕೊಡಬೇಕಾದ ಕಾಣಿಕೆ ಅಂತ ಹೇಳಿದರು. ಹೆಚ್ಚು ಜನಕ್ಕೆ ವಿದ್ಯಾರ್ಥಿಗಳಿಗೆ ನೀನು ಸಹಾಯ ಮಾಡಲಿಕ್ಕಾಗತ್ತೆ, ನಾನು ಮಾಡು ಅಂತ ಹೇಳಿದರು. ಪ್ರಾಮಾಣಿಕವಾಗಿ ಹೇಳ್ತೇನೆ, ಎಪ್ಪತ್ತಾರು ವಯಸ್ಸು ನನಗೀಗ. ಅರವತ್ತೇಳರಲ್ಲಿ ಆಗಸ್ಟು ಎಂಟನೇ ತಾರೀಕು ನಾನು ಕೆಲಸಕ್ಕೆ ಸೇರಿದೆ. ಅಲ್ಲಿ ಹದಿನೆಂಟು ವರ್ಷ ಒಂದು ತಿಂಗಳು ಕೆಲಸಕ್ಕೆ ಸೇರಿದೆ. ಆ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಎಮ್ ಎನ್ ಶಿವಸ್ವಾಮಿಯವರಿಗೆ ಬೆಳಗ್ಗೆ ಎದ್ದು ಕೈ ಮುಗಿದು ಬ್ಯಾಂಕ್ ಈಗಾಗಲೇ ಹೇಳ್ತೀನಿ, ಕ್ಯಾಲೆಂಡ್ರಿಗೆ ಒಂದು ಕೈ ಮುಗಿದು ನನ್ನ ದಿನಚರಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಸಂತೋಷವಾಗಿದ್ದೇನೆ. ಜೀವನದಲ್ಲಿ ಭಾಳಷ್ಟು ಸ್ನೇಹಿತರನ್ನು ಗಳಿಸಿದ್ದೇನೆ, ಪರಿಸರ ಚೆನ್ನಾಗಿದೆ. ಹೀಗಾಗಿ ನಾನು ಕೆಲಸಕ್ಕೆ ಸೇರಿ ನನ್ನ ವಿದ್ಯಾಭ್ಯಾಸನ ಯಾಕೆ ತೊಡಕಾಯಿತು ಅಂಥೇಳಿ ನಂತರ ನನಗೆ ಹೆಚ್ಚಿಗೆ ಓದಲಿಕ್ಕಾಗಲಿಲ್ಲ. ಆದರೆ ನಾನು ದಡ್ಡ ವಿದ್ಯಾರ್ಥಿ ಅಲ್ಲದೇ ಇದ್ದರಿಂದ ಕೆಲವು ವಿಷಯಗಳನ್ನು ತಿಳಿದುಕೊಂಡು ಬ್ಯಾಂಕಿನ ಸಿ ಎ ಎಕ್ಸಾಮಿನೇಷನ್ಸನ್ನು ಅಟೆಂಪ್ಟ್ಸ್ಗಳಲ್ಲಿ ಬೇಗ ಮಾಡಿ ಬಹಳ ಬೇಗನೆ ನಾನು ಪ್ರಮೋಷನನ್ನು ಪಡೆದು ಉನ್ನತ ಸ್ಥಾನಕ್ಕೆ ಬಂದು ನಂತರ ರಿಟೈರ್ಮೆಂಟ್ ತೊಗೊಳ್ಬೇಕಾಯ್ತು.
ನಿಮಗೆ ಸಮಾಜ ಸೇವೆಯಲ್ಲಿ ತೊಡಗಲಿಕ್ಕೆ ಏನು ಪ್ರೇರಣೆ? We are S ತೆಕ್ಕೊಂಡ್ರಿ ಅಂದರೆ we are S ತೆಕ್ಕೊಂಡು ಸಮಾಜ ಸೇವೆ ಮಾಡಿದ್ರಿ. We are S ತೆಕ್ಕೊಳ್ಳಿಕ್ಕೆ ಏನು ನಿಮಗೆ?
<laughs> ಒಂದು ದೀರ್ಘವಾದ ಉತ್ತರ ಕೊಡಬೇಕಾಗುತ್ತೆ, ತಾವು ಒಪ್ಪಣೆ ಕೊಟ್ಟರೆ ಕೊಡ್ತೇನೆ. ಸಹಜವಾಗಿ ವಯಸ್ಸಾದಂತೆ ತಂದೆ ತಾಯಿಗಳಿಗೆ ಆಸೆ ಇರೋದು ಮಕ್ಕಳಿಗೆ ಮದುವೆ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಮಕ್ಕಳಿಗೆ ಎಲ್ಲರೂ ಒಂದು ಆಸೆ ಇರುತ್ತೆ. ಹಾಗಾಗಿ ನನಗೂ ಕೂಡ ನಮ್ಮ ತಂದೆ ನನ್ನ ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರನೇ ವಯಸ್ಸಿನಲ್ಲಿ ಈಗಾಗಲೇ ಏಳೆಂಟು ವರ್ಷ ಸರ್ವೀಸ್ ಆಗಿತ್ತು ಬ್ಯಾಂಕಿನಲ್ಲಿ, ಆಫೀಸರ್ ಕೂಡ ಆಗಿದ್ದೆ. ಮದುವೆ ಮಾಡ್ಕೊ ಅಂತ ಹೇಳಿ ಇದು ಮಾಡಿದ್ರು.
ನನ್ನದು ಒಂದು ಧ್ಯೇಯ ಇತ್ತು, ಹೀಗೆ ಮದುವೆ ಮಾಡ್ಕೊಳ್ಬೇಕು ಅಂತ, ಸಿಂಪ್ಲೆಸ್ಟ್ ಮ್ಯಾರೇಜ್, ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ಹಾಗಾಗಿ ನಮ್ಮ ತಂದೆ ಹೇಳಿದ ಹುಡುಗಿನ ನಾನು ಮದುವೆ ಆದೆ. ನಮ್ಮ ಮನೆಯಿಂದ ಹತ್ತು ಜನ ಹೋಗಿದ್ದು, ಅವ್ರ ಮನೆಯಿಂದ ಹತ್ತು ಜನ. ಗುಂಡ್ಲುಪೇಟೆಯಲ್ಲಿ ನಮ್ಮ ಮನೆಯಿಂದ ಒಂದು ಇನ್ನೂರೈವತ್ತು ಮುನ್ನೂರು ಅಡಿ ದೂರದಲ್ಲಿದ್ದ ಒಂದು ರಾಮ ಮಂದಿರದಲ್ಲಿ ಸಿಂಪಲ್ಲಾಗಿ ಮದುವೆ ಆದೆ ಎಪ್ಪತ್ತ ಏಳರಲ್ಲಿ. ಮದುವೆ ಆದ ಸ್ವಲ್ಪ ದಿವಸಕ್ಕೆ ಎಪ್ಪತ್ತೆಂಟರಲ್ಲಿ ಒಂದು ಐದಾರು ತಿಂಗಳ ನಂತರ ಗೊತ್ತಾಯಿತು ನನಗೆ ಅಕ್ಯೂಟ್ ಡಯಾಬಿಟೀಸ್ ಇದೆ ಅಂಥೇಳಿ. ಸದ್ಯದಲ್ಲೇ ಸುವರ್ಣ ಮಹೋತ್ಸವನ ಆಚರಿಸೋಣ ಇದ್ದೇನೆ. ನಾನು ಇಲ್ಲಿ ನನ್ನ ಹೆಂಡತಿಯನ್ನು ನೆನೆಸ್ಕೊಳ್ಳಬೇಕಾಗತ್ತೆ. ಆಕೆ ಗೊತ್ತಾಯಿತು, ಧೃತಿಗೆಡಲಿಲ್ಲ, ಜೀವನ ಸಾಗಿಸ್ತು. ಒಬ್ಬ ಮಗ ಒಬ್ಬ ಮಗಳಿದ್ದಾರೆ, ಚೆನ್ನಾಗಿದ್ದಾರೆ. ಹಾಗಾಗಿ ಇದನ್ನು ಹೀಗೆ ನಡೆಸ್ಕೊಂಡು ಬಂದೆ. ಬ್ಯಾಂಕಲ್ಲಿ ಯಾರು ಕೂಡ ನಂಬ್ತಾ ಇರಲಿಲ್ಲ. ನಂದು ಮೆಡಿಕಲ್ ಏಡು ಪ್ರತಿ ತಿಂಗಳು ರೀಇಂಬರ್ಸ್ಮೆಂಟ್ ಇದ್ದಿದ್ದಲ್ಲಿ ನನಗೆ ಆಗ ಇನ್ನೂರು ಇನ್ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್ ರೀಇಂಬರ್ಸ್ಮೆಂಟ್ ಬ ತಗೊಳ್ತಾ ಇದ್ದೆ ಬ್ಯಾಂಕಿನಲ್ಲಿ. ಯಾಕೆಂದರೆ ಇನ್ಸುಲಿನ್ ಡಿಪೆಂಡೆಂಟ್ ಆಗಿದ್ದೆ. ಹಾಗಾಗಿ ಭಾಳ ಜನ ಇವತ್ತೂ ಕೂಡ ನನ್ನನ್ನು ನಂಬೋದಿಲ್ಲ, ನನಗೆ ಕಾಯಿಲೆ ಇದೆ ಅಂತ ಹೇಳಿದ್ರೆ ಯಾರೂ ನಂಬೋದಿಲ್ಲ. Doctors also puzzled. I am a challenge to the medical science. ಹೆಚ್ಚು ಕಡಿಮೆ ಐವತ್ತು ವರ್ಷಗಳ ಇನ್ನು ಸದ್ಯದಲ್ಲಿ ಪೂರೈಸ್ತಾ ಇದ್ದೀನಿ. ಡಯಾಬಿಟಿಸ್ ಇದೆ. ಮೂವತ್ತೈದು ವರ್ಷದಿಂದ ನಾಲ್ಕು ವಾಲ್ವ್ ಬ್ಲಾಕ್ ಆಗಿದೆ. ಯಾವುದೇ ಸ್ಟೆಂಟ್ಗಳು ಹಾಕಿಸ್ಕೊಂಡಿಲ್ಲ, ಯಾವುದೇ ಸರ್ಜರಿ ಮಾಡಿಸ್ಕೊಂಡಿಲ್ಲ, ಬದುಕಿದ್ದೇನೆ. ಇದಕ್ಕೆ ಡಾಕ್ಟರ್ ಪ್ರಭಾವತಿಯವರು, ಬ್ಯಾಂಗ್ಳೂರು ಜಯದೇವ ಹಾಸ್ಪಿಟಲಿರೋ ಪ್ರಭಾವತಿಯವರ ಕಾರಣ, ಅವರು ಅನವಶ್ಯಕವಾಗಿ ಸ್ಟೆಂಟ್ಗಳು ಹಾಕ್ತಾರೆ, ನಿಮಗೆ ಆರ್ಟರೀಸ್ ಡೆವಲಪ್ ಆಗಿದೆ, ಅದು ನಿಮಗೆ ಪಂಪ್ ಮಾಡ್ತಾಯಿದೆ, ನಾನು ನಿಮಗೆ ಧೈರ್ಯ ಕೊಡ್ತೇನೆ, ಆಶ್ವಾಸನೆ ಕೊಡ್ತೇನೆ, ಮಾಡಿಸ್ಕೊಳ್ಬೇಡಿ ಅಂತ ಹೇಳಿದ್ರು. ಮೂವತ್ತೈದು ನಲವತ್ತು ವರ್ಷಗಳಾದರೂ ಕೂಡ ಇವತ್ತು ಬದುಕಿ ನಿಮ್ಮ ಮುಂದೆ ಕೂತು ಮಾತಾಡ್ತಾ ಇದ್ದೇನೆ. Acute non reversible kidney diseases ಇದೆ. ವಿಷನ್ is prove, ನಂದು ಎರಡೂ ಕ್ಯಾಟ್ರಾಕ್ಟ್ಸ್, ಇದು ಪರ್ಫೊರೇಷನ್ಸ್ ಇದೆ. No surgery is possible. One ear is totally dead, ಒಂದು ಕಿವಿ ಕೇಳಿಸೋದಿಲ್ಲ. ಇದು ನಲವತ್ತೈದು ಪರ್ಸೆಂಟ್ ಫಂಕ್ಷನ್ ಮಾಡ್ತಾಯಿದೆ. ಹೀಗೆ ತೀರ ಉದ್ದಕ್ಕೆ ಬೆಳೆಯುತ್ತೆ ಲಿಸ್ಟು, ಇಲ್ಲಿಗೆ ಸಾಕಬೇಡಿ. ಎರಡು ಸಾವಿರದ ಒಂದು ಜನವರಿ ಹದಿನಾಲ್ಕನೇ ತಾರೀಕು ರಾತ್ರಿ ನಾನು ತುಂಬ ಸೀರಿಯಸ್ ಕಂಡೀಷನಲ್ಲಿ, ಕ್ರಿಟಿಕಲ್ ಕಂಡೀಷನಲ್ಲಿ ಹಾಸ್ಪಿಟಲೈಸ್ ಆದೆ. ಅವತ್ತು ಸಂಕ್ರಾಂತಿ ಹಬ್ಬ. ನಂತರ ಫೆಬ್ರವರಿ ಏಳರ ತನಕ ಐದಾರು ಬಾರಿ ಹಾಸ್ಪಿಟಲೈಸ್ ಆಗಿ, instead of my body coming out, I walked out. February ಏಳು ಬ್ಯಾಂಗ್ಳೂರಿನ ಮಹಾವೀರ್ ಜೈನ್ ಹಾಸ್ಪಿಟಲಲ್ಲಿ ನನಗೆ ಆ್ಯಂಜಿಯೋ ಮಾಡ್ತಾಯಿದ್ದರು. ಆವಾಗ ಮೈಸೂರಲ್ಲಿ ಫೆಸಿಲಿಟೀಸ್ ಇರಲಿಲ್ಲ. ಮಾಡ್ತಾ ಈಗ I went into cardiac arrest. Fortunately ಅಲ್ಲಿ German doctors, panel of doctors ಇದ್ದರು. ನಾನು ಕಣ್ಣುಬಿಟ್ಟು ನೋಡಿದೆ, ಹತ್ತು ನಿಮಿಷದ ನಂತರ ಬ್ಲಾಸ್ಟ್ ಆಯಿತು ನನಗೆ. ಹತ್ತು ನಿಮಿಷ ನಂತರ ಕಣ್ಣು ಬಿಟ್ಟು ನೋಡಿದಾಗ ಸುಮಾರು ಜನ ನನ್ನ ಸುತ್ತಮುತ್ತ ಹತ್ತಾರು ಡಾಕ್ಟರ್ಸ್ಗಳಿದ್ದಾರೆ. ಒಬ್ಬರು ಮಾಡ್ತಾಯಿದ್ರು, ಪಕ್ಕದಲ್ಲಿ ಒಬ್ಬರು ಮಸಾಜು, ಈ ಈ ಕೈ ಒಂದು ಮಸಾಜ್ ಮಾಡ್ತಾಯಿದ್ದಾರೆ, ಹಾರ್ಟ್ ಪಂಪ್ ಮಾಡ್ತಾಯಿದ್ದಾರೆ, ಇದು ಡೆಕ್ಸೋಸ್ ಕೊಡ್ತಾಯಿದ್ದಾರೆ, ಕಾಲು ಉಜ್ತಾ ಇದ್ದಾರೆ, ಇದೆಲ್ಲ. ಆಮೇಲೆ ರಿವೈವ್ ಡಾಕ್ಟರ್ ಅಂತ ಕೇಳಿದೆ, ಏನು ಹೇಳ್ತಾ ಇದ್ದೀರಿ ಅಂದರೆ, accidents do happen, take it easy, I am happy now, I am revived ಅಂತ ಹೇಳಿದೆ. ಭಾಳ ಆಶ್ಚರ್ಯಪಟ್ಟರು, ಹೇಗೆ ಎಲ್ಲ ಪೇಷನ್ಸ್ಗಳು ನಿಮ್ಮಂತೆ ಇದ್ದರೆ ನಮ್ಮ ಕೆಲಸ ಸುಲಭ ಆಗುತ್ತೆ ಅಂತ ಹೇಳಿದರು. ಈ ಕಾರಣದಿಂದ ಫೆಬ್ರವರಿ ಹತ್ತನೇ ತಾರೀಕು ಈ we are ಎಸ್ಸನ್ನು ಅನೌನ್ಸ್ ಮಾಡಿದ್ರು ಬ್ಯಾಂಕು. ನಮ್ಮ ಮನೆಗೆ ಮಾರ್ಚ್ ಮೂವತ್ತೊಂದು ದಿವಸ ರಿಟೈರ್ ಆದರೆ ಒಂದು ಸಣ್ಣ ಹಣ, ಒಂದು ಇಡಗಂಟು ಬರುತ್ತೆ.
ಅದರಲ್ಲಿ ಅವರು ನನ್ನ ಹೆಂಡತಿ ಮಕ್ಕಳು ಜೀವನ ಮಾಡ್ಬೋದು ಅಂಥೇಳಿ ನಾನು we are S ತೊಗೊಂಡು ಹೊರಗಡೆ ಬಂದವನು. ಹಾಗಾಗಿ ಇವತ್ತಿನವರೆಗೂ ಕೂಡ ಎರಡು ಸಾವಿರದ ಒಂದರಿಂದ ಇದುವರೆಗೆ ಹಾರ್ಟ್ ಇಶ್ಯೂಸ್ಗೆ ಅಂತ ನಾನು ಹಾಸ್ಪಿಟಲೈಸ್ ಆಗಿಲ್ಲ. ಅದು ಒಮ್ಮೆ ಒಂದು ಕಾನ್ಸ್ಟಿಪೇಷನ್ಗೆ ಮತ್ತು ಬೇರೆ ಒಂದು ಕಾರಣಕ್ಕೆ ಎರಡು ಸಲ ಮಾತ್ರ ಆಗಿದ್ದೆ, ಒಂದು two days three days four days ಥರ. ಹಾಗಾಗಿ ನಾನು ಸಮಾಜ ಸೇವೆಗೆ ಇಳಿದು ನನ್ನ ಇದನ್ನು ಮರೆತು ನಾನು ಇದರ ಒಳಗಾಗಿ ಅದಕ್ಕೆ ಇದು ಸಮಾಜದ ಋಣ.
ನಿಮ್ಮನ್ನು ಮರ್ತು ಬಿಟ್ರಿ,
ಅದು ಆ ಸಮಾಜ, ಆ ಹೆಲ್ತನ್ನು ಸಮಾಜ ನನಗೆ ಆಶೀರ್ವಾದಪೂರ್ವಕವಾಗಿ ಕೊಟ್ಟಿದೆ.
ಕೊಟ್ಟಿದೆ.
ಅದನ್ನು ಎಂಜಾಯ್ ಮಾಡ್ತಾಯಿದ್ದೀನಿ, ಬೆಳೆದಿದ್ದೀನಿ, ಬೆಳೀತಾ ಇದ್ದೀನಿ. ಇವತ್ತು ವಯಸ್ಸು ನನಗೆ ಇಪ್ಪತ್ತ ನಾಲ್ಕು ಅಥವಾ ಇಪ್ಪತ್ತೈದು. ಹಾಗಾಗಿ we are S ತಗೊಳ್ಬೇಕಾದ ಸಂದರ್ಭ ಬಂತು.
ಸಮಾಜ ಸೇವೆಯಲ್ಲಿ ಒಬ್ಬರೇ ಎಲ್ಲವುದನ್ನು ಹಾಕಿ ಮಾಡಲಿಕ್ಕಾಗಲ್ಲ. ನೀವು ಕೆಲವು ಜವಾಬ್ದಾರಿಯನ್ನು ವಹಿಸ್ಬೋದು, ಆದರೆ ಹಣ ಸಂಗ್ರಹ ಮಾಡಲೇಬೇಕಾಗತ್ತೆ. ಹೇಗೆ ಹಣ ಸಂಗ್ರಹ ಮಾಡ್ತೀರಾ? ಸ್ವಯಂ ಸೇವಕರನ್ನು ಯಾವ ರೀತಿ ನೀವು ಜೋಡಿಸ್ತೀರಾ?
ಆದರ್ಶ ಸೇವಾ ಸಂಘ ಎಂಬತ್ತೊಂದರಲ್ಲಿ ಸ್ಥಾಪಿತ ಆದರೂ ಕೂಡ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿ ಅಧ್ಯಕ್ಷನಾಗಿ ಈಗ ಮೂವತ್ತು ವರ್ಷ ಕಳೆದಿದೆ, ಮೂವತ್ತು ಮೂವತ್ತೊಂದು ವರ್ಷ ಕಳೆದಿದೆ. ನನಗೆ ಒಂದು ಆರ್ಗನೈಸಿಂಗ್ ಕೆಪಾಸಿಟಿಯನ್ನು ದೇವರು ಹೇಗೋ ಕೊಟ್ಟಿದ್ದಾನೆ, ಅದನ್ನು ಬೆಳೆಸಿಕೊಂಡು ಅಧ್ಯಕ್ಷ ಪದವಿ ಅಲ್ಲ ಅದು, ನಾವೆಲ್ಲ ಒಂದೇ ಅನ್ನೋ ಮನೋಭಾವದಿಂದ ನಮ್ಮದೇ ಆದ ಒಂದು ಟೀಮನ್ನು ಕಟ್ಕೊಂಡು, ಒಂದು ನಲವತ್ತು ಜನದ ಟೀಮ್ಗಳನ್ನ ಕಟ್ಕೊಂಡು, ಆಶ್ಚರ್ಯ ಆಗ್ಬೋದು ನಿಮಗೆ, ಅದರಲ್ಲಿ ಪ್ರೊಫೆಸರ್ ಕೆ ಎಸ್ ಚಂದ್ರಶೇಖರ್ ಅವರಿದ್ದಾರೆ, ಡಾಕ್ಟರ್ ಮೀರಾ ವಿನಾಥನ್ ಅವರಿದ್ದಾರೆ, ನಮ್ಮ ಗೀತಾ ವದೇನರು ಅಂತ ಹೇಳಿ ಕೆ ಆರ್ ಹಾಸ್ಪಿಟಲ್ ಡೀನ್ ಆಗಿದ್ದರು ಅವರಿದ್ದಾರೆ. ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಕಟ್ಟಿಕೊಂಡು ಈ ಜೊತೆಯಲ್ಲಿ ಒಂದು ಆ ಸಂಘವನ್ನು ಕಟ್ಟಿ ಆದರ್ಶ ಸೇವಾ ಸಂಘದ ಕಾರ್ಯಕ್ರಮಗಳೇನಿದೆ ಅದಕ್ಕೆ ಅವರ ಮೂಲಕ ಇಂಥವರ ಮೂಲಕ ಹಣ ಸಂಗ್ರಹಣೆ ಮಾಡಿ ಆ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೇವೆ, ಅಚ್ಚುಕಟ್ಟಾಗಿ ಮಾಡ್ತೇವೆ. ಇವತ್ತು ಕರ್ನಾಟಕದಲ್ಲಿ ಮನೆ ಮಾತಾದ ಒಂದು ಸಂಸ್ಥೆ ಆಗಿದೆ ಅದು. ಹಾಗಾದರೆ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಇರ್ಬೋದು, ಬೇರೆಯವರು ಇರ್ಬೋದು, ಎಲ್ಲರೂ ಕೂಡ ಗುರುತಿಸಿದ್ದಾರೆ. ಹಾಗಾಗಿ ನಮಗೆ ಆ ಒಂದು ಹೆಮ್ಮೆ ನಮ್ಮದಾಗಿದೆ. ಈ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಬಂದಾಗ ಮೀರಾನಾಥನ್ ಅವರು ಬೇಸಿಕಲಿ ಮೈಸೂರಿನ ಚಾಮುಂಡಿಪುರಂನವರು, ಕಳೆದ ನಲವತ್ತೈದು ವರ್ಷದಿಂದ ಅಮೆರಿಕದ ವಾಸಿಯಾಗಿದ್ದಾರೆ. ಚೈಲ್ಡ್ ಸ್ಪೆಷಲಿಸ್ಟು, ಮೈಸೂರಿನಲ್ಲಿ ಓದಿದವರು, ಇಲ್ಲಿ ಓದಿ ಅಲ್ಲಿ ಅದು ಕರ್ಮಭೂಮಿ ಅದಾಗಿ, ಹಾಗಾಗಿ ಅವರು ಪ್ರತಿ ವರ್ಷ ನಮಗೆ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಹಣವನ್ನು ಅವರು ಕೊಡ್ತಾರೆ. ಸಣ್ಣದ ಒಂದು ಒಂದು ಫೈವ್ ಟು ಟೆನ್ ಪರ್ಸೆಂಟನ್ನು ನಮ್ಮ ಕೆ ಎಸ್ ಚಂದ್ರಶೇಖರ್ ಅವರು ಮೈಸೂರಿನ ಎನ್ ಐ ಎ ಕಾಲೇಜಿನಲ್ಲಿ ಗಣಿತಶಾಸ್ತ್ರದಲ್ಲಿ ಡಿಪಾರ್ಟ್ಮೆಂಟ್ ಹೆಡ್ ಆಗಿ ರಿಟೈರ್ ಆಗಿದ್ದಾರೆ. ಈಗ ಮೈಸೂರು ಜೆ ಪಿ ನಗರದಲ್ಲಿ ವಾಸ ಇದ್ದಾರೆ, ಅವರು ಕೊಡ್ತಾ ಇದ್ದಾರೆ. ಮತ್ತು ಮಿಕ್ಕ ಹಣವನ್ನು around twenty twenty five percent ಹಣವನ್ನು ನಾನು ನನ್ನ ಸ್ವಂತ ದುಡಿಮೆ ಇದೆ, ನನ್ನ ನಾನು ನನ್ನ ಮಗ ಮತ್ತು ಸೇರಿ ನನ್ನ ತಮ್ಮ ಸೇರಿ ಭೂ ಸಂಬಂಧ ವ್ಯವಹಾರಗಳನ್ನ ಮಾಡಿ ವಿನ್ ವಿನ್ ಸಿಚುಯೇಷನಲ್ಲಿ ಜೀವನ ಮಾಡಿ ಅದರಲ್ಲಿ ಬಂದ ಹಣವನ್ನು ಹುಲಗಾತಿ ಟ್ರಸ್ಟ್ ಮೂಲಕ ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ.
ಹುಲ್ಗಾತಿ ಟ್ರಸ್ಟ್.
ನೀವು ಬ್ರಾಹ್ಮಣ ಸಮಾಜವನ್ನೇ ಪ್ರಧಾನವಾಗಿ ಗುರಿಯಾಗಿಸಿದ್ದೀರಾ ಅಂತ ಕಾಣುತ್ತೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ನೀವೇನು ಮಾಡ್ತೀರಾ? ತ್ರಿಮತಸ್ಥರ ನಡುವೆ ಅಸಹನೆ ಇದೆ, ಧೋರಣೆ ಇದೆ, ಜನಸಂಖ್ಯೆ ಕುಗ್ಗುತ್ತಾ ಇದೆ. ಆ ಬಗ್ಗೆ ಬ್ರಹ್ಮೋಪದೇಶ ಮಾಡ್ತೀರಾ, ಮದುವೆನೂ ಮಾಡಿಸ್ತೀರಾ? ಅದು ಮದುವೆನೂ ಬಹಳ ಕಷ್ಟದ ಪರಿಸ್ಥಿತಿ ಇದೆ ಬ್ರಾಹ್ಮಣ ಸಮಾಜದಲ್ಲಿ. ಈ ಬಗ್ಗೆ ತಾವೇನು ಹೇಳ್ತೀರಾ?
ಸತ್ಯ ಇದೆ. ಬ್ರಾಹ್ಮಣ ಸಮಾಜದಲ್ಲಿ ನಾನು ರಿಟೈರ್ ಆದ ಮೇಲೆ ಮೈಸೂರಿನ ಚಾಮುಂಡಿಪುರಂನಲ್ಲಿರುವ ಮೂಗೂರು ಕರ್ನಾಟಕ ಬ್ರಾಹ್ಮಣ ಮಹಾಸಂಘದ ಎರಡು ಹಾಸ್ಟೆಲ್ಸ್ಗಳಿವೆ. ಹುಡುಗರಿಗೆ ಕುವೆಂಪು ನಗರದ ಕಾವೇರಿ ಸ್ಕೂಲ್ ಹಿಂಭಾಗ ಬಾಯ್ಸ್ ಹಾಸ್ಟೆಲ್ ಇದೆ. ಚಾಮುಂಡಿಪುರಂನ ಮೇನ್ ರೋಡಲ್ಲಿ ಸಾಧಕರ ಮಹಿಳಾ ವಿದ್ಯಾರ್ಥಿನಿಯಗಳಿವೆ. ಈ ಸಂಘದ ಅಧ್ಯಕ್ಷ ಕೂಡ ಆಗಿದ್ದೆ ನಾನು. ಎರಡು ಹಾಸ್ಟೆಲ್ಸ್ಗಳನ್ನ ಮ್ಯಾನೇಜ್ ಮಾಡ್ತಾಯಿದ್ದೆ, ಅದ್ಭುತವಾಗಿ ಮ್ಯಾನೇಜ್ ಮಾಡ್ತಾಯಿದ್ದೆ. ನನಗೆ ಕೆಲಸ ಹೇಗೋ ಆದರೆ ಆಗಲ್ಲ, ಹೀಗೇ ಆಗಬೇಕು ಅಂದರೆ ಆ ಕಾಂಪ್ರಮೈಸಿಂಗ್ ನೇಚರ್ ನನ್ನ ಹತ್ರ ಇಲ್ಲ. ಕೆಲಸ ಹೇಗಾಗಬೇಕು ಹೇಗಾಗಬೇಕು. ಹನ್ನೆರಡು ಗಂಟೆ ಅಂತ ಹೇಳಿದರೆ ಇವತ್ತು ಹನ್ನೆರಡು ಗಂಟೆ ಇಲ್ಲಿಗೆ ಬರಲಿಕ್ಕೆ ಹೇಳಿದರು ಡಾಕ್ಟರ್ ಚಂದ್ರಶೇಖರ್ ಅವರು. ನಾನು ಹನ್ನೊಂದು ಐವತ್ತೆಂಟರಲ್ಲಿ ಇಲ್ಲಿ ಅಲ್ಲಿ ಬಂದು ಕೂತಿದ್ದೆ ನಾನು. <laughs> ಆ ಶಿಸ್ತನ್ನು ಸಾಧ್ಯವಾದಷ್ಟು ಪಾಲಿಸ್ಕೊಂಡು ಬಂದಿದ್ದೀನಿ ಜೀವನದಲ್ಲಿ. ಅದು ನನ್ನ ಮೊದಲನೇ ಗುರಿ ಇದೆ. ಹಾಗಾಗಿ ನನ್ನ ಅನುಭವದಲ್ಲಿ ಆದರ್ಶ ಸೇವಾ ಸಂಘದಲ್ಲಿ ನಾವು ಕೂಡ ತಾವು ಹೇಳಿದಾಗೆ ವಿವಾಹ ವೇದಿಕೆ ಅಂತ ಮಾಡಿ, ಮುಖಾಮುಖಿ ಪ್ರೋಗ್ರಾಮ್ಗಳಂತ ಮಾಡಿ ಮೊದಲನೇ ದಿವಸಗಳಲ್ಲಿ ತುಂಬ ಫಲಗಳನ್ನ ಕಂಡಿದ್ದೆ. ತಿಂಗಳಿಗೆ ನಾಲ್ಕು ಐದು ಮದುವೆಗಳನ್ನೂ ಕೂಡ ಅಟೆಂಡ್ ಮಾಡ್ತಾ ಇದ್ದೆ. ಇತ್ತೀಚೆಗೆ ಅದೃಷ್ಟವೋ ದುರದೃಷ್ಟವೋ ಅಥವಾ ಏನೋ ನನಗೆ ಅರ್ಥ ಆಗ್ತಾಯಿಲ್ಲ, ಹೆಣ್ಣು ಮಕ್ಕಳಿಗೆ ಎಜುಕೇಷನ್ ಒಂದು ಯಾವುದೋ ಒಂದು ಲೆವೆಲಲ್ಲಿ ರೀಚ್ ಆದಾಗ ಅವರ ಆಸಾಕಾಂಕ್ಷೆಗಳು ತಂದೆ ತಾಯಿಗಳ ಒಂದು ಹಿಡಿತಕ್ಕೆ ಸಿಕ್ಕದೇ ಹೋಯಿತು. ಹಾಗಾಗಿ ದುರದೃಷ್ಟ, ಐವತ್ತು ಮಕ್ಕಳು ಬಂದರೆ, ಗಂಡು ಮಕ್ಕಳು ಬಂದರೆ ಐದು ಜನ ಹೆಣ್ಮಕ್ಳು ಬರ್ತಾ ಇರಲಿಲ್ಲ. ಆ ಒಂದು ಸಮಾಜಕ್ಕೆ ಬಂದವರು ಕೂಡ ಅವರ ಡಿಮಾಂಡ್ಗಳನ್ನ ಪೂರೈಸೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಆ ಒಂದು ಏನು ಮಿಷನ್ ಇತ್ತು ನಮ್ಮದು, ಅದು ಒಂದು ಹತ್ತಾರು ವರ್ಷಗಳ ನಂತರ ಫೇಲ್ ಆಯಿತು. ಬಂದ ಹೆಣ್ಣುಮಕ್ಕಳು ಕೂಡ ಅವರ ಡಿಮಾಂಡ್ಗಳನ್ನು, ಅವರ ರೀತಿ ನೀತಿಗಳನ್ನ ನೋಡಿದಾಗ, ಆಚಾರ ವಿಚಾರಗಳನ್ನ ನೋಡಿದಾಗ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಎಲ್ಲರೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸಗಳು ಇತ್ತೀಚೆಗೆ ಒಂದು ಕಳೆದ ಎರಡು ಎರಡೂವರೆ ದಶಕಗಳಲ್ಲಿ ದೊರಕ್ತಾ ಇರೋ ಕಾರಣ, ಇಲ್ಲಿ ಅಪರ್ಚುನಿಟೀಸ್ ಕಡಿಮೆ ಇದ್ದ ಕಾರಣ ಹೊರದೇಶಗಳಿಗೆ ಹೋಗಬೇಕಾದ ಪ್ರಮೇಯಗಳು ಬಂದಿದೆ. ತಪ್ಪು ಸರಿ ಅಂತ ಹೇಳುವಷ್ಟು ವ್ಯಾಖ್ಯಾನ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ಅಲ್ಲಾದರೆ ತಮ್ಮ ಜೀವನವನ್ನು ಕಟ್ಕೊಳ್ಬೋದು, ಇಲ್ಲಿ ಜೀವನ ಕಟ್ಕೊಳ್ಳೋದಕ್ಕೆ ನಾನಾ ತೊಂದರೆಗಳಿತ್ತು. ಹಾಗಾಗಿ ಹುಡುಕೊಂಡು ಹೋಗಿದ್ದಾರೆ. ಕೆಲವರು ಇತ್ತೀಚೆಗೆ ಬರ್ತಾ ಇದ್ದಾರೆ, ಬರಬೇಕು ಅಂತ ನಮಗೂ ಆಸೆ ಇದೆ. ಒಂದು ಉದಾಹರಣೆ ಕೊಡೋದಾದರೆ, ನನ್ನ ತಮ್ಮನ ಮಗ, ಅವನು ಎಮ್ ಎಸ್ ಮಾಡಿ ಅಮೆರಿಕಾದಲ್ಲಿ ಹನ್ನೆರಡು ವರ್ಷ ಕೆಲಸ ಮಾಡಿ ಈಗ ಅಲ್ಲಿಂದ ಅವ ಮನೆ ಮಾಡಿದ್ದ, ಮದುವೆ ಆಗಿತ್ತು. ಆ ಕೆಲಸವನ್ನು ಬಿಟ್ಟು ಬಂದು ಗುಂಡ್ಲುಪೇಟೆನಲ್ಲಿ ಈಗ ತನ್ನದೇ ಆದ ಒಂದು ಸ್ಟಾರ್ಟಪ್ ಕಂಪನಿಯನ್ನು ಓಪನ್ ಮಾಡಿ, thanks to central government, ಅವನಿಗೆ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ಗ್ರ್ಯಾಂಟ್ ಕೊಡ್ತಾ ಇದ್ದಾರೆ ಪ್ರತಿ ನೆಕ್ಸ್ಟ್ ಹತ್ತು ವರ್ಷಕ್ಕೆ. ಅಲ್ಲಿ ಇಪ್ಪತ್ತೈದು ಹೆಣ್ಣುಮಕ್ಕಳಿಗೆ ಈಗ ಕೆಲಸ ಕೊಟ್ಟಿದ್ದಾನೆ. ಅವನು ಚೆನ್ನಾಗಿ ಬೆಳೀತಾ ಇದ್ದಾನೆ. ಈ ವಿಪುಲ ಅವಕಾಶಗಳು ಇತ್ತೀಚೆಗೆ ನಮ್ಮ ದೇಶದಲ್ಲೂ ಇದೆ. ಇದನ್ನು ನಮ್ಮ ಮಕ್ಕಳು ಅದನ್ನು ಕಂಡುಕೊಳ್ಬೇಕು, ತಂದೆ ತಾಯಿಗಳು ಅದಕ್ಕೆ ಪೂರಕವಾಗಿ ನಿಲ್ಲಬೇಕು. ನನ್ನ ಮಗ ಮಗಳು ಅಮೆರಿಕಾದಲ್ಲಿ ಹೋದರೆ ಮಾತ್ರ, ಯುರೋಪಿಯನ್ ಕಂಟ್ರೀಸಲ್ಲಿ ಮಾತ್ರ ಜೀವನ ಕಟ್ಕೊಳ್ಳೋಕ್ಕಲ್ಲ, ಇಲ್ಲೂ ಸಾಧ್ಯ ಇದೆ, ಬದಲಾಗ್ತಿದೆ ನಮ್ಮ ದೇಶ. ಅದನ್ನು ಅರಿತು ಅವನ್ನು ಬರ್ಮಾಡ್ಕೊಳ್ಬೇಕು. ನನ್ನ ಮಗಳು ಅಮೆರಿಕದಲ್ಲಿದ್ದಾಳೆ, ಈಗ ಮಗಳು ಮೊಮ್ಮಗಳು ಎಸ್ ಎಲ್ ಸಿ ನಂತರ ಮೈಸೂರಿಗೆ ಬರ್ತಾ ಇದ್ದಾರೆ, ಸಂತೋಷ ಆಗುತ್ತೆ. ಹಾಗೆ ಈ ರೀತಿ ಆದಾಗ ನಾವು ಬೆಳಿತೀವಿ, ನಮ್ಮ ದೇಶದಲ್ಲಿ ಬೆಳೆಯುತ್ತೆ. ಅದಕ್ಕೆ ಪೂರಕವಾಗಿರಬೇಕಾಗತ್ತೆ ನಾವು.
ಇಪ್ಪತ್ತೈದು ವರ್ಷದಿಂದ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇದ್ದೀರಾ, ಇದಕ್ಕೆ ಸಮಾಜದ ಪ್ರತಿಕ್ರಿಯೆ ಏನು?
ತೀರಾ ಕ್ಲಿಷ್ಟಕರವಾದ ಪ್ರಶ್ನೆ. ನಮ್ಮಲ್ಲಿ ಹತ್ತು ಸಾವಿರ ಮಕ್ಕಳಿಗಿಂತ ಹೆಚ್ಚಿಗೆ ಬೆನಿಫಿಟ್ಸ್ಗಳನ್ನ ತಗೊಂಡಿದ್ದಾರೆ. ಕೆಲವರು ಮಕ್ಕಳು ಎಂಟು ವರ್ಷಗಳ ಕಾಲ ನಿರಂತರವಾಗಿ ಐದು ಸಾವಿರದಿಂದ ಹಿಡಿದು ಮಿನಿಮಮ್ ಐದು ಸಾವಿರ, ಮ್ಯಾಕ್ಸಿಮಮ್ ಇಪ್ಪತ್ತೈದು ಸಾವಿರ ಸ್ಟೂಡೆಂಟಿಗೆ ಕೊಡ್ತಾ ಇದ್ದೀವಿ ನಾವು. ಇಪ್ಪತ್ತೈದು ಸಾವಿರ ತೊಗೊಂಡಿರೋರು ಭಾಳ ಜನ ಇದ್ದಾರೆ, ಐದು ಸಾವಿರ ತೊಗೊಂಡವರು ಇದ್ದಾರೆ, ಹತ್ತು ಸಾವಿರ ತೊಗೊಂಡವರು ಇದ್ದಾರೆ. ಈ ಇದುವರೆಗೆ ಇದು ನಂಬೋದಕ್ಕೆ ಅಸಾಧ್ಯ ಆಗುತ್ತೆ. ಮೂರು ಜನ ಮಕ್ಕಳು ಮಾತ್ರ ಪ್ರತಿಕ್ರಿಯಿಸಿದ್ದಾರೆ, ಮೂರೇ ಮಕ್ಕಳು. ಒಬ್ಬಾಕೆ ನಲವತ್ತು ಸಾವಿರ, ಇನ್ನೊಂದು ಆಕೆ ಐವತ್ತು ಸಾವಿರ, ಇನ್ನೊಂದು ಹತ್ತು ಸಾವಿರ. ಇಸಿಬಿಟ್ಟಿನ ಯಾವ ದುಡ್ಡು ನಾವು ಇದ್ದೀವಿ, ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿದ್ರೆ ಈಗ ಭಾಳ ಜನ ಸಿಗ್ತಾರೆ, ಗುರುತಿಸ್ತಾರೆ, ಮಾತಾಡ್ತಾರೆ, ನಾವು ಒಂದು ಕಾಣಿಕೆ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಕೇವಲ ಮಾತಾಗುತ್ತೆ ಹೊರತು ಕ್ರಿಯೆ ಆಗಿಲ್ಲ. ಹೀಗೆ ಮಾಡಿದಾಗ ಎಲ್ಲರೂ ಕೂಡ ಪೂರಕವಾಗಿ ಸ್ಪಂದಿಸಿದರೆ ನಾವು ಸಾವಿರ ಅಲ್ಲ, ನಾನು ಅದಕ್ಕೆ ಏನು ಕೆಲಸಗಳನ್ನ ಮಾಡಿ ಇನ್ನು ಎರಡು ಸಾವಿರ ಜನ ಕೆಳಗೆ ಮುಟ್ಟಬಹುದು, ಅದನ್ನು ಮಾಡಬಹುದು. ಅದಾಗ್ತಾ ಇಲ್ಲ ಅನ್ನೋ ದುಃಖ ನನ್ನನ್ನು ಕಾಡ್ತಾ ಇದೆ.
ನಿಮ್ಮ ಬರಹಗಳು ಅದರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಬರಹಗಳು ಅಂದರೆ ನಾನು ಬೇಸಿಕಲಿ ನಾನು ಹ್ಯಾಂಡ್ ರೈಟಿಂಗ್ ಅನಲಿಸ್ಟ್, ನಾನು ಗ್ರಾಫಾಲಜಿಯನ್ನು ಕಲ್ತಿದ್ದೇನೆ. ಈ ಗ್ರಾಫಾಲಜಿಯ ಮೂಲಕ ಅದನ್ನು ಅದನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ಒಬ್ಬ ವಿದ್ಯಾರ್ಥಿ ಇಂಗ್ಲೀಷಿನಲ್ಲಿ ಒಂದು ಇಪ್ಪತ್ತು ಲೈನ್ಗಳನ್ನ ಒಂದು ಪುಟದಲ್ಲೇ ಬರೆಯುವಷ್ಟು ಕೆಪಾಸಿಟಿ ಇದ್ದರೆ ಅದು ಕಂಟೆಂಟ್ ಏನೇ ಇರಬಹುದು, ಅದನ್ನು ಅನಲೈಸ್ ಮಾಡಿ ಒಂದು ನನಗೆ ಒಂದು ಐದಾರು ಗಂಟೆಗಳ ಕಾಲ ಬೇಕಾಗ್ತದೆ. ಈಗಾಗಲೇ ಹೇಳಿದೆ, ನನಗೆ ದೃಷ್ಟಿ ಹೋಗ್ಬಿಟ್ಟಿತ್ತು. ನನಗೆ ಎಂಬತ್ತೆಂಟರಲ್ಲಿ ಎರಡೂ ಕಣ್ಣುಗಳನ್ನು ದೃಷ್ಟಿನ ಕಳ್ಕೊಂಡಿದ್ದವು ನಾನು. ಇಷ್ಟು ಹತ್ತಿರದಲ್ಲಿ ನಾನು ಯಾರಂತೂ ಗುರುತಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಆಗ ಇಟಿಗೆಗೂಡಲ್ಲಿ ಮೈಸೂರಿನಲ್ಲಿ ಆಯುರ್ವೇದಿಕ್ ಪಂಡಿತರಿದ್ದರು. ಅವರು ನನಗೆ ಆರು ತಿಂಗಳ ಕಾಲ ಸತತವಾಗಿ ಮೆಡಿಸಿನ್ ಕೊಟ್ಟು ಈಗ ಇವತ್ತು ನನ್ನ ದೃಷ್ಟಿ ಇದೆ, ಆದರೆ ಡೆಲಿಕೇಟ್ ಇದೆ. ಹಾಗಾಗಿ ಹ್ಯಾಂಡ್ ರೈಟಿಂಗ್ ಅನಲೈಸ್ ಮಾಡಬೇಕಾದ್ರೆ ಐದು ಗಂಟೆ ಆರು ಗಂಟೆಗಳ ಕಾಲ ಸಮಯ ಬೇಕಾಗುತ್ತೆ. ಆ ಸಮಯವನ್ನು ವಿನಿಯೋಗಿಸಿಕೊಂಡು ಮಾಡ್ತೀನಿ. ಸಣ್ಣ ಪುಟ್ಟ ಕೆಲವು ಲೆಟರ್ಸ್ಗಳು, ಕೆಲವು ಕಾಗದಗಳು ಬರ್ತೀನಿ. ದೊಡ್ಡ ಬರಹಗಾರ ಏನಲ್ಲ, ಬಟ್ ಕೆಲವು ವಿಶ್ಲೇಷಣೆಗಳನ್ನ ಮಾಡಬಲ್ಲೆ. ಮತ್ತು ಕೆಲವು ಇದಕ್ಕೆ ಲೀಗಲ್ ಅಡ್ವೈಸಸನ್ನು ಕೊಡುವಷ್ಟು ಶಕ್ತಿ ಬ್ಯಾಂಕಿನ ಮೂಲಕ ಗಳಿಸ್ಕೊಂಡಿದ್ದೇನೆ. ಇಂಗ್ಲೀಷಿನಲ್ಲಿ ಸ್ವಲ್ಪ ಮಟ್ಟಿಗೆ ನನ್ನ ನಾಲೆಡ್ಜ್ ಇದೆ, ಕನ್ನಡದಲ್ಲೂ ತಕ್ಕ ಮಟ್ಟಿಗೆ ನಾಲೆಡ್ಜ್ ಇದೆ. ಇದನ್ನು ಪೂರಕವಾಗಿ ಬಹಳ ಜನ ನನ್ನ ಹತ್ರ ಬರ್ತಾರೆ, ಕೌನ್ಸಿಲಿಂಗಿಗೆ ಬರ್ತಾರೆ. ಅವ್ರಿಗೇನು ಬೇಕು, ಎರಡು ಮೂರು ಪುಟಗಳಷ್ಟು ಇದ್ದರೆ ಡಿಕ್ಟೇಟ್ ಮಾಡಬಲ್ಲೆ, ಇಂಗ್ಲೀಷ್ ಆಗಲಿ ಕನ್ನಡ ಆಗಲಿ. ಆ ಶಕ್ತಿಯನ್ನು ಬೆಳೆಸ್ಕೊಂಡಿರೋದ್ರಿಂದ ಅದನ್ನು ಪೂರಕವಾಗಿ ಸಮಾಜಕ್ಕೆ ಒಪ್ಪಿಸಿಕೊಳ್ತಾ ಇದ್ದೀನಿ. ತಮ್ಮ ಅಪ್ಪಣೆ ಪಡೆದು ಇನ್ನೊಂದು ವಿಷಯ ನಾನು ಹೇಳಲೇಬೇಕಾಗ್ತದೆ.
ಬಗ್ಗೆ
ಇದನ್ನು ಇತ್ತೀಚೆಗೆ ಎಲ್ಲ ಸಭೆ ಸಮಾರಂಭಗಳಲ್ಲಿ ಪರ್ಟಿಕ್ಯುಲರ್ಲಿ ಹೆಣ್ಣುಮಕ್ಕಳು ಜಾಸ್ತಿ ಇದ್ದ ಕಡೆ ನಾನು ಹೇಳ್ಕೊಳ್ತಾ ಇದ್ದೀನಿ. ಮತ್ತು ಅನೇಕ ಕಾಲೇಜ್ಗಳಿಗೆ ಹೋಗಿ how to maintain ill health, still be active ಹ್ಞೂ ಹ್ಞೂ ಅಂತ ಹೇಳಿ ಇದನ್ನು ಭಾಳ ಕಡೆ ಭಾಳಷ್ಟು ಫೋರಮ್ನಲ್ಲಿ ಹೇಳ್ಕೊಳ್ತಾ ಇದ್ದೀನಿ.
ತುಂಬ ಒಳ್ಳೆಯ ವಿಚಾರ.
ಇದಿಷ್ಟಕ್ಕೂ ಕಾರಣ ನಾನೇನಾದರೂ ಇವತ್ತು ಕೂಡ ಬದುಕಿದ್ದರೆ, ಎಪ್ಪತ್ತೇಳರಲ್ಲಿ ಮದುವೆಯಾಗಿ ಎಪ್ಪತ್ತೆಂಟರಲ್ಲಿ ನನ್ನ ಅನಾರೋಗ್ಯ ತೀವ್ರತರವಾಗಿದೆ ಅಂತ ಗೊತ್ತಾಗಿದೆ ಕೂಡ ಇವತ್ತು ನಿಮ್ಮ ಮುಂದೆ ಕೂತು ಮಾತಾಡ್ತಾ ಇದ್ದೀನಿ. ನನ್ನ ಹೆಂಡತಿ ಕಾರಣ. ಡಿಸಿಪ್ಲಿನ್ ಲೈಫ್ ಇದೆ, ಹೊರಗಡೆ ಏನೂ ತೊಗೊಳ್ಳೋದಿಲ್ಲ. ನನ್ನ ಟೈಮು ಅದಕ್ಕೆಲ್ಲಕ್ಕಂತ ಪೂರ್ವ ಇದ್ದುಕೊಂಡು ನನಗೇನು ಬೇಕು ಅಷ್ಟನ್ನು ಕೂಡ ಮಾಡ್ಕೊಳ್ಳಿ. ಅವಳು ನನಗೆ ಹೆಂಡತಿ ಕೂಡ ಹೌದು, ತಾಯಿ ಕೂಡ ಹೌದು, ಸಹೋದರಿ ಕೂಡ ಹೌದು, ಸ್ನೇಹಿತ ಕೂಡ ಹೌದು. ಆ್ಯಂಡ್ because of ಹರ್ ಇದನ್ನು ಸಮಾಜ ಅರ್ಥಕೊಂಡು ಒಬ್ಬರಿಗೊಬ್ಬರಿಗೆ ಪರಸ್ಪರ ಅರ್ಥ ಮಾಡಿಕೊಂಡು ಕಷ್ಟ ಸುಖಗಳು ಬರುತ್ತೆ. ಆ ಕಷ್ಟ ಸುಖಗಳಿಗೆ ಸ್ಪಂದ ಕ್ರಿಟಿಕಲ್ ಸಿಚುಯೇಷನ್ಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಬಂದೇ ಬರುತ್ತೆ ಒಂದಲ್ಲ ಒಂದು ಕಾರಣಕ್ಕೆ. We have to win over the situations, analyse ಮಾಡಿ ಯಾವ ಕಾರಣಕ್ಕೆ ಬಂದ. Judge every action by intentions behind it ಅಂತ ಹೇಳ್ತಾ ದೊಡ್ಡವರು. ಹಾಗಾಗಿ ಅದು ನಾನಾಗಿ ಬರಮಾಡ್ಕೊಂಡದ್ದಲ್ಲ. I am a teetotaler, ಆದರೂ ಕೂಡ ಬಂತು. ನನ್ನ ಹಿರಿಯರಿಗೆ ಇಲ್ಲ ಮನೆಯಲ್ಲಿ. ನಮ್ಮ ತಂದೆಗಿಂತ ನಾನು ಐವತ್ತು ವರ್ಷ ಸೀನಿಯರು ಡಯಾಬಿಟೀಸಲ್ಲಿ. ಇಂತೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ಕಾರಣ ಮನೆಯಲ್ಲಿ ಪೂರಕ ವಾತಾವರಣವಿರಬೇಕು, ಅದನ್ನು ಸೃಷ್ಟಿ ಮಾಡ್ಕೊಳ್ಬೇಕು, ನಮ್ಮ ಜೀವನವನ್ನು ಕಟ್ಕೊಳ್ಬೇಕು. ಜೀವನ ಚೆನ್ನಾಗಿರುತ್ತೆ. ಜೀವನವನ್ನು ನಾನು ಪ್ರೀತಿ ಮಾಡ್ತಾಯಿದ್ದೀನಿ. ದೇವರು ಇನ್ನೂ ಒಂದು ಇಪ್ಪತ್ತೈದು ವರ್ಷಗಳ ಆಯುಸ್ಸು ಕೊಟ್ಟರೆ ನಾನು ದುಡಿಲಿಕ್ಕೆ ತಯಾರಿದ್ದೀನಿ. <laughs>
ಜಿ ಆರ್ ನಾಗರಾಜ ಅವರೇ, ಇದುವರೆಗೆ ನಮ್ಮ ಕೇಳುಗರಿಗೆ ತಮ್ಮ ಸಮಾಜ ಸೇವೆಯಲ್ಲಿನ ಬ್ಯಾಂಕಿನಲ್ಲಿಯ ಅನುಭವಗಳ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದಿರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you.